Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ವಸಂತ ಪಂಚಮಿ ನಮಗೆ ಎಂದು ಪ್ರಾರಂಭ, ಅದರ ಜೊತೆಯಲ್ಲಿ ಪೂಜೆಯ ವಿಧಾನವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ವಸಂತ ಪಂಚಮಿ ಅಂದರೆ ನಾವು ವಿಶೇಷವಾಗಿ ಸರಸ್ವತಿ ಪೂಜೆಯನ್ನು ಮಾಡ್ತೇವೆ. ಇದು ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಮಾಘ ಮಾಸ ಶುಕ್ಲ ಪಕ್ಷ ಪಂಚಮಿ ತಿಥಿಯು 2ನೇ ತಾರೀಕು ಫೆಬ್ರವರಿ ಭಾನುವಾರ ಬೆಳಗ್ಗೆ 9:15ಕ್ಕೆ ಪ್ರಾರಂಭವಾದರೆ 3ನೇ ತಾರೀಕು ಸೋಮವಾರ ಬೆಳಗ್ಗೆ 6:53ಕ್ಕೆ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 2ನೇ ತಾರೀಕು ಭಾನುವಾರ ಈ ಸರಸ್ವತಿ ಪೂಜೆಯನ್ನು ಆಚರಣೆ ಮಾಡ್ತೇವೆ.
ನೋಡಿ, ಸರಸ್ವತಿ ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಾವು ಮೊದಲು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಗಣೇಶನ ಸ್ತೋತ್ರವನ್ನು ಹೇಳಿಕೊಂಡು ಅದರ ನಂತರ ನಾವು ಸರಸ್ವತಿ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ಸರಸ್ವತಿ ಪೂಜೆ ಮಾಡಬೇಕಾದ್ರೆ ಸರಸ್ವತಿ ಯಂತ್ರವನ್ನು ಬರೆಯುವುದು ಕೂಡ ತುಂಬ ಮುಖ್ಯವಾದದ್ದು. ಇದನ್ನ ಸರಸ್ವತಿ ರಂಗೋಲಿ ಅಂತಲೂ ಕೂಡ ಕರೀತಾರೆ. ಇದನ್ನ ಅಕ್ಕಿ ಹಿಟ್ಟಿನಲ್ಲೇ ಹಾಕಬೇಕಾಗುತ್ತೆ. ಸಾಮಾನ್ಯವಾಗಿ ಮನೆಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಈ ಒಂದು ಯಂತ್ರವನ್ನು ಕೂಡ ತೆಗೆದುಕೊಂಡು ಬಂದು ಮಕ್ಕಳ ಕೊಠಡಿಯಲ್ಲಿ ಇಡ್ತಾ ಇರ್ತಾರೆ. ಹಾಗೆಯೇ ಒಂದು ಆಫೀಸ್ಗಳಲ್ಲಾಗಿರ್ಬೋದು, ಕೆಲವೊಂದು ಸ್ಥಳಗಳಲ್ಲಿ ಇಡ್ತಾ ಇರ್ತಾರೆ, ಅವ್ರು ಒಳ್ಳೇದಾಗ್ಲಿ ಅಂತ ಹೇಳಿ. ಹಾಗೆಯೇ ನಾನಿವತ್ತು ನಿಮಗೆ ತಾಮ್ರದ ತಟ್ಟೆಯಲ್ಲಿ ಆ ಯಂತ್ರವನ್ನು ಬರೆಯೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಯಂತ್ರವನ್ನು ನಾವು ಬರೆಯೋದ್ರಿಂದ ನಮ್ಮಲ್ಲಿ ಜ್ಞಾನ, ಶಿಕ್ಷಣ, ಕಲಿಕೆ ಮತ್ತು ಬುದ್ಧಿವಂತಿಕೆ, ಸೃಜನಶೀಲತೆ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಇದು ತುಂಬಾನೇ ವಿಶೇಷವಾದದ್ದು. ಈ ಒಂದು ರಂಗೋಲಿ ಹಾಕೋದು ತುಂಬಾ ಸರಳವಾದದ್ದು. ಹಾಗೆಯೇ ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಾಗ್ಲಿ ಅಂತ ಹೇಳಿ ಮನೇಲಿ ಏನು ಮಾಡ್ತಾರೆ ಅಂತಂದರೆ, ಕೆಲವೊಂದು ಮನೆಗಳಲ್ಲಿ ಅದರದ ಒಂದು ಪೆಂಡೆಂಟನ್ನು ಕೂಡ ಮಾಡಿಸಿ ಮಕ್ಕಳಿಗೆ ಕೂಡ ಹಾಕ್ತಾ ಇರ್ತಾರೆ. ಇದು ಎಲ್ಲ ರೀತಿಯಲ್ಲೂ ಕೂಡ ತುಂಬಾನೇ ಒಂದು ಅಭಿವೃದ್ಧಿ ಹೊಂದ್ತಾ ಹೋಗ್ತಾರೆ. ನಾವು ಇದನ್ನ ರಂಗೋಲಿ ಅಂತ ಕರೆಯೋದಕ್ಕಿಂತ ಯಂತ್ರ ಅಂತ ಕರೆಯುವುದು ತುಂಬ ಸೂಕ್ತವಾದದ್ದು. ಇದನ್ನ ನೀವು ಇವತ್ತು ಒಂದೇ ದಿವಸ ಅಂತಲ್ಲ, ದಿನನಿತ್ಯ ನೀವು ಯಂತ್ರವನ್ನು ನೀವು ದೇವರ ಮನೆಯಲ್ಲಿ ಬರೆಯೋದ್ರಿಂದ ಏನಪ್ಪ ಅಂತಂದ್ರೆ, ನೀವು ಒಂದು ಬಯಸುವಂಥ ಯಾವುದೇ ಒಂದು ಶಿಕ್ಷಣದಲ್ಲಾಗಿರ್ಬೋದು, ಅಥವಾ ಒಂದು ನೀವು ಒಂದು ಸಂಗೀತದಲ್ಲಾಗಿರ್ಬೋದು, ನೃತ್ಯದಲ್ಲಿ ಆಗಿರ್ಬೋದು, ಒಂದು ಆಧ್ಯಾತ್ಮಿಕತೆ ಯಾವುದ್ರಲ್ಲೇ ಆಗಿರ್ಬೋದು, ಯಾವುದೇ ಒಂದು ಕ್ರೀಡೆ ತೆಗೆದುಕೊಳ್ಳಿ, ಎಲ್ಲದರಲ್ಲೂ ಕೂಡ ನಾವು ಒಂದು ಯಶಸ್ವಿಯಾಗಿ ಸುಲಭವಾಗಿ ಮುನ್ನಡೆಯಲು ತುಂಬಾನೇ ಸಹಾಯ ಮಾಡುತ್ತದೆ. ಇದು ಮಕ್ಕಳ ಪರವಾಗಿ ತಾಯಂದ್ರು ಮಾಡ್ಬೋದು, ಹಾಗೇನೆ ದೊಡ್ಡ ಮಕ್ಕಳಾದ್ರೆ ಮಕ್ಕಳು ಸಹ ಮಾಡ್ಬೋದು. ಈ ಕಾಲೇಜಿಗೆ ಹೋಗೋ ಮಕ್ಕಳು ಇರ್ತಾರೆ, ಅವರು ಕೂಡ ದೇವರ ಮನೆಯಲ್ಲಿ ಪುಟ್ಟದಾಗಿ ಈ ಥರ ರಂಗೋಲಿ ಹಾಕಿ ಸರಸ್ವತಿಯ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ದಿನನಿತ್ಯ ನೀವು ಸರಸ್ವತಿ ಮಂತ್ರ ತುಂಬ ಸರಳವಾದದ್ದು, ಅದನ್ನು ನೀವು ಹೇಳ್ಕೊಳ್ತಾ ಬನ್ನಿ, ನಿಮ್ಮಲ್ಲಿ ತುಂಬಾನೇ ಬದಲಾವಣೆಗಳಾಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಒಂದು ಸರಸ್ವತಿ ವಿಗ್ರಹ ಇತ್ತು ಅಂತಂದ್ರೆ, ಮಕ್ಕಳಿರೋ ಮನೆಯಲ್ಲಿ ಸಾಮಾನ್ಯವಾಗಿ ಸರಸ್ವತಿ ವಿಗ್ರಹ ಇಟ್ಕೊಂಡಿರ್ತಾರೆ. ಇಲ್ಲ ಅಂದ ಪಕ್ಷದಲ್ಲಿ ನೀವು ಅರಿಶಿಣದಿಂದ ಸರಸ್ವತಿ ಅಮ್ಮನವನ್ನ ಒಂದು ಆರಾಧನೆ ಮಾಡ್ಬೋದು. ಅದನ್ನೆಲ್ಲ ರೆಡಿ ಮಾಡಿಕೊಂಡು ಅದನ್ನು ಕೂಡ ಯಾವ ರೀತಿ ಮಾಡೋದು ಅಂತ ಈಗ ತಿಳಿಸ್ಕೊಡ್ತೇನೆ. ನಾನು ಸರಸ್ವತಿ ವಿಗ್ರಹವನ್ನು ಇಡ್ತಾ ಇದ್ದೇನೆ. ಮೊದಲು 2 ವೀಳ್ಯದೆಲೆ ತೆಗೆದುಕೋಬೇಕು, ಅದ್ರ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅದ್ರ ಮೇಲೆ ಅಕ್ಷತೆ ಹಾಕಿ ಅದರ ನಂತರ ಸರಸ್ವತಿ ಅಮ್ಮನವರ ವಿಗ್ರಹವನ್ನು ಇಡ್ತಾ ಇದ್ದೇನೆ. ಈಗ ನೋಡಿ, ನಾವು ಅದರ ಜೊತೆಯಲ್ಲಿ ಇನ್ನೂ ನಾನು ಸರಸ್ವತಿ ವಿಗ್ರಹದ ಜೊತೆಯಲ್ಲಿ ಇನ್ನೂ 8 ದೇವರುಗಳನ್ನು ಆವಾಹನೆ ಮಾಡಿಕೊಂಡು ಪೂಜೆ ಮಾಡುವ ವಿಧಾನ ನಿಮಗೆ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದು ಯಾವ ಕಾರಣಕ್ಕೆ ಅಂತಲೂ ಕೂಡ ನಿಮಗೆ ಹೇಳ್ತಾ ಹೋಗ್ತೇನೆ.
ನೋಡಿ, ಮೊದಲು ನೀವು ಒಂದು ಸ್ವಲ್ಪ ಒಂದು 100 ಗ್ರಾಮ್ಸ್ ಅಥವಾ 150 ಗ್ರಾಮ್ಸ್ ಅಷ್ಟು ನೀವು ಅರಿಶಿಣವನ್ನು ತೆಗೆದುಕೊಳ್ಳಿ. ನಾವು ದೇವರಿಗೆ ಉಪಯೋಗಿಸುವಂಥ ಅರಿಶಿಣ. ಅದಕ್ಕೆ ನಾವು ಸ್ವಲ್ಪ ತುಪ್ಪವನ್ನು ಹಾಕಬೇಕು. ತುಪ್ಪ ಹಾಕೋದ್ರಿಂದ ಏನಪ್ಪ ಅಂತಂದ್ರೆ ನಾವು ಅದನ್ನ ಗೋಪುರ ರೀತಿಯಲ್ಲಿ ನಾವು ಸಿದ್ಧತೆ ಮಾಡ್ಕೊಳ್ತೀವಿ ಒಂದೊಂದು ದೇವರ ಹೆಸರಿನಲ್ಲಿ. ಅದು ಬೆಳಗ್ಗೆಯಿಂದ ಸಂಜೆ ಅಷ್ಟೊತ್ತಿಗೆ ತುಂಬ ಒಣಗಿಬಿಡುತ್ತೆ. ಆಗೇನಾಗುತ್ತೆ ಅಂದ್ರೆ ಬಿರುಕು ಬಿಡುತ್ತೆ. ಆ ರೀತಿ ಆಗ್ಬಾರ್ದು ಅಂತೇಳಿ ನಾವು ಸ್ವಲ್ಪ ತುಪ್ಪವನ್ನು ಹಾಕಿ ಮಾಡಿದಾಗ ಅದು ಚೆನ್ನಾಗೇ ಇರುತ್ತೆ ಆ ರೀತಿಯಾಗಿ. ಹಾಗೇನೆ ನೋಡಿ, ಅದೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬೇಕು. ನೀರನ್ನು ಹಾಕಿ ನೀವು ಸರಸ್ವತಿ ಅಮ್ಮನವರ ವಿಗ್ರಹ ಇಲ್ಲ ಅಂತ ಅಂದ್ರೆ 9 ಗೋಪುರದ ರೀತಿಯಲ್ಲಿ ನೀವು ದೇವರನ್ನು ಸಿದ್ಧತೆ ಮಾಡ್ಕೊಳ್ಳಿ. ಸರಸ್ವತಿ ವಿಗ್ರಹ ಇತ್ತು ಅಂತಂದ್ರೆ ನೀವು 8 ವಿಗ್ರಹಗಳನ್ನು ಮಾತ್ರ ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತೆ. ಸರಸ್ವತಿ ಮಂತ್ರ ಏನಪ್ಪಾ ಅಂತಂದ್ರೆ ನೀವು ಯಾವುದೂ ಬೇಡ, ಸರಳವಾಗಿ ಓಂ ಸರಸ್ವತಾಯ ನಮಃ ಅಂತ ಹೇಳ್ಕೊಂಡು ನೀವು ಈ ಒಂದು ವಿಗ್ರಹಗಳನ್ನ ನೀವು ಸಿದ್ಧತೆ ಮಾಡ್ಕೊಳ್ಳಿ. ತುಂಬಾನೇ ಸರಳವಾದದ್ದು. ಒಂದೊಂದು ದೇವರ ಒಂದು ಹೆಸರುಗಳು, ಅದರ ಜೊತೆಯಲ್ಲಿ ಅದರ ಒಂದು ಪ್ರತಿಫಲ ಕೂಡ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ ನಾನು. ನೋಡಿ, ನೀವು ಎಷ್ಟು ಅರಿಶಿಣದ ಪುಡಿಯನ್ನು ಸಿದ್ಧತೆ ಮಾಡ್ಕೊಂಡಿರ್ತೀರ ಅಂದ್ರೆ ಒಂದು ಕಲಸಿಟ್ಕೊಂಡಿರ್ತೀರ, ಅದರಲ್ಲಿ ನೀವು ಸರಸ್ವತಿ ಅಮ್ಮನವ್ರ ವಿಗ್ರಹ ಇಲ್ಲಾಂದ್ರೆ ಸೇರಿಸಿ 9 ಭಾಗಗಳನ್ನಾಗಿ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದ್ರೆ 8 ಭಾಗಗಳನ್ನಾಗಿ ಮಾಡಿಕೊಂಡು ನೀವು ದೇವರನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಎಲ್ಲವನ್ನು ಕೂಡ ಈಗ ಸಿದ್ಧತೆ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಎಲ್ಲ ಸಿದ್ಧತೆ ಮಾಡ್ಕೊಂಡ್ಮೇಲೆ ಯಾವ ರೀತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಾವು ಸರಸ್ವತಿ ಅಮ್ಮನವ್ರನ್ನ ಆಹ್ವಾನ ಮಾಡಿಕೊಂಡು ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೇವೆ. ಈಗ ಏನ್ ಮಾಡ್ಬೇಕು ಅಂತಂದ್ರೆ ನಾವು 8 ಗೋಪುರಗಳನ್ನು ತೆಗೆದುಕೊಂಡು ಒಂದೊಂದು ಗೋಪುರ ಇಡಬೇಕಾದ್ರೂ ಕೂಡ ನೀವು ಈಗ ಬಲಭಾಗದಲ್ಲಿ 4, ಎಡಭಾಗದಲ್ಲಿ 4 ಇಡಬೇಕು. ಬಲಭಾಗದಿಂದ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಬಲಭಾಗದಲ್ಲಿ ತಾರಾ ಬೃಹಸ್ಪತಿ ಅಂತೇಳಿ, ತಾರಾ ಬೃಹಸ್ಪತಿ ಆವಾಯಾಮಿ ಅಂತ ಹೇಳಿ ಅರಿಶಿಣ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಒಂದೊಂದು ಹೂವನ್ನು ಇಡ್ತಾ ಬರಬೇಕು. ಆ ಒಂದು ದೇವರನ್ನು ನಾವು ಪೂಜೆ ಮಾಡೋದ್ರಿಂದ ನಾವು ಏನಪ್ಪ ಅಂದ್ರೆ ನಮ್ಮಲ್ಲಿ ಒಂದು ಬುದ್ಧಿ ಶಕ್ತಿ ಹೆಚ್ಚು ಮಾಡುವಂತ ಒಂದು ವರವನ್ನು ಕೊಡುವಂತವನು ಈ ಒಂದು ತಾರಾ ಬೃಹಸ್ಪತಿ. ಆ ರೀತಿಯಾಗಿ ನಾವು ಆ ಒಂದು ದೇವರನ್ನು ಆಹ್ವಾನ ಮಾಡ್ಕೋಬೇಕು. ಅದರ ನಂತರ ಲಕ್ಷ್ಮೀ ಹಯಗ್ರೀವ ಹೆಣ್ಣು ದೇವತೆ, ಇವರು ಏನಪ್ಪ ಅಂತಂದ್ರೆ ಮಾತನಾಡುವುದಕ್ಕೆ ನಮಗೆ ಶಕ್ತಿ ಕೊಡುವಂತವಳು. ಹಾಗಾಗಿ ಒಂದು ಲಕ್ಷ್ಮೀ ಹಯಗ್ರೀವ ಆವಾಯಾಮಿ ಅಂತ ಹೇಳ್ಕೊಂಡು ಅಕ್ಷತೆ ಹಾಕಿ ಹೂವನ್ನು ಇಡಬೇಕು. ಮೂರನೇ ದೇವರು ಅಂದ್ರೆ ಶ್ರೀ ಗರುಡ. ಗರುಡ ಏನಪ್ಪ ಅಂದ್ರೆ ವಿಧೇಯತೆ ಮತ್ತು ವಿನಯತೆಯನ್ನು ನಮಗೆ ಕಲಿಸಿಕೊಡುವಂಥವರು. ಅದರ ಮೇಲೆ ಇನ್ನೊಂದೇನಪ್ಪ ಅಂದ್ರೆ ಮೆಮೊರಿ ಪವರ್ ನಮಗೆ ಜಾಸ್ತಿ ಮಾಡುವಂಥವರು. ಹಾಗಾಗಿ ಶ್ರೀ ಗರುಡ ಆವಾಯಾಮಿ ಅಂತ ಹೇಳಬೇಕು. ಆಮೇಲೆ ನಾಲ್ಕನೇ ದೇವರು ಅಂತಂದ್ರೆ ಧನ್ವಂತರಿ. ಧನ್ವಂತರಿ ಮಕ್ಕಳಿಗೆ ಆರೋಗ್ಯ ಕೊಡುವಂಥವ್ರು. ಮಕ್ಕಳಿಗೆ ಅಂತಲ್ಲ, ಈ ಪೂಜೆ ನೀವು ದೊಡ್ಡವರು ಮಾಡ್ಬೋದು. ಯಾಕಂದ್ರೆ ದೊಡ್ಡವ್ರಿಗೂ ಕೂಡ ವಿದ್ಯೆ, ಬುದ್ಧಿ, ಆರೋಗ್ಯ ಎಲ್ಲವನ್ನೂ ಬೇಕಾಗಿರುತ್ತೆ. ಹಾಗಾಗಿ ಧನ್ವಂತರಿ ಆವಾಯಾಮಿ ಅಂತೇಳಿ ಅಕ್ಷತೆ ಹೂವನ್ನು ಇಡಬೇಕಾಗತ್ತೆ. ಅದ್ರ ನಂತರ ಐದನೇ ದೇವರು ಅಂದ್ರೆ ಶ್ರೀ ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿಗೆ ನೀವು ಕಾರ್ಯಸಿದ್ಧಿ ಮಾಡುವಂಥವ್ರು. ಹಾಗಾಗಿ ಶ್ರೀ ಆಂಜನೇಯ ಸ್ವಾಮಿ ಆವಾಯಾಮಿ ಅಂತ ಹೇಳ್ಕೊಂಡು ಅಕ್ಷತೆ ಹೂವನ್ನು ಇಡಬೇಕು. ಆರನೇ ದೇವರು ವಿದ್ಯಾಗಣಪತಿ. ವಿದ್ಯೆ ಬುದ್ಧಿಯನ್ನು ಕೊಡುವಂಥವರು ವಿದ್ಯಾಗಣಪತಿ. ವಿದ್ಯಾಗಣಪತಿ ಆವಾಯಾಮಿ ಅಂತ ಹೇಳ್ಕೋಬೇಕು.
ಏಳನೇ ದೇವರು ಅಂತಂದ್ರೆ ಮೇಧ ದಕ್ಷಿಣ ಮೂರ್ತಿ, ಪಾಂಡಿತ್ಯ ನಮಗೆ ಹೆಚ್ಚಾಗಿ ಕೊಡುವಂಥವ್ರು. ಹಾಗಾಗಿ ಮೇಧ ದಕ್ಷಿಣ ಮೂರ್ತಿ ಆವಾಯಾಮಿ ಅಂತ ಹೇಳ್ಕೋಬೇಕು. ಅದರ ನಂತರ ಎಂಟನೇ ದೇವರು ಅಂದ್ರೆ ಕಾರ್ತಿಕೇಯ, ನಮ್ಮಲ್ಲಿ ಒಂದು ಜ್ಞಾಪಕ ಶಕ್ತಿ ಹೆಚ್ಚು ಮಾಡುವಂಥವ್ರು. ಹಾಗಾಗಿ ಕಾರ್ತಿಕೇಯ ಆವಾಯಾಮಿ ಅಂತೇಳಿ ಹೂವು ಮತ್ತೆ ಅಕ್ಷತೆಯನ್ನು ಇಟ್ಟು ನಮಸ್ಕಾರ ಮಾಡ್ಕೋಬೇಕು. ಆಮೇಲೆ ನಿಮ್ಮ ಮನೇಲಿ ಸರಸ್ವತಿ ಫೋಟೋ ಇದ್ರೆ ಸರಿ, ಇಲ್ಲ ಅಂತ ಅಂದ್ರೆ ಗಣಪತಿ ಫೋಟೋವನ್ನು ಅಷ್ಟೇ ಇಡ್ಬೋದು. ಆಮೇಲೆ ನೋಡಿ, ನಿಮ್ಮ ಮನೇಲಿರುವಂಥ ಮಕ್ಕಳ ಪುಸ್ತಕ ಏನಿದೆ ಅದೆಲ್ಲವನ್ನು ಇಟ್ಟು ನಾನು ಅದ್ರ ಮೇಲೆ ಗಣೇಶನ ವಿಗ್ರಹವನ್ನು ಇಟ್ಟಿದ್ದೇನೆ. ಈ ದೀಪಾರಾಧನೆ ಬಗ್ಗೆ ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ, ವಸಂತ ಪಂಚಮಿಯಲ್ಲಿ ಮಾಡುವಂಥದ್ದು. ಹಾಗೆ 5 ನವಿಲ್ಗರಿಯನ್ನು ಇಟ್ಟಿದ್ದೇನೆ. ಈ ನವಿಲ್ಗರಿ ತುಂಬಾ ವಿಶೇಷವಾದದ್ದು. ನಿಮ್ಮ ಮನೆಯಲ್ಲಿ ಮಕ್ಕಳ ಒಂದು ಕೋಣೆ ಏನಿರುತ್ತೋ ಅಲ್ಲಿ ನೀವು 5 ನವಿಲ್ಗರಿಯನ್ನು ನೀವು ಇಟ್ಟು ಪೂಜೆ ಮಾಡೋದ್ರಿಂದ, ಪೂಜೆ ಅಂತಂದ್ರೆ ಜಸ್ಟ್ ಗೋಡೆ ಮೇಲೆ ಒಂದು ಸ್ಟಿಕ್ಕರ್ ಹಾಕಿ ಅಂಟಿಸಿ ದಿನನಿತ್ಯ ಮಕ್ಕಳು ಅದನ್ನ ನೋಡೋದ್ರಿಂದ ಮಕ್ಕಳಲ್ಲಿ ಒಂದು ಮೆಮೊರಿ ಪವರ್ ಹೆಚ್ಚಾಗ್ತಾ ಹೋಗುತ್ತೆ. ಅದೊಂದು ವಾಸ್ತು ಸಲಹೆ ಅಷ್ಟೇ. ಅದರ ನಂತರ ನೋಡಿ, ನಾನು 5 ಒಂದು ನವಿಲ್ಗರಿ ಇಟ್ಟಿದ್ದೇನೆ. ಹಾಗೆ ದೇವರನ್ನು ಆಹ್ವಾನ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ದೇನೆ. ದೀಪಾರಾಧನೆ ಸಿದ್ಧತೆ ತಿಳಿಸ್ಕೊಟ್ಟಿದ್ದೇನೆ. ನಾನು ಬುಕ್ಸನ್ನು ಇಟ್ಟಿದ್ದೇನೆ. ಹಾಗೇನೆ ಈಗ ನಿಮ್ಮ ಮಕ್ಕಳಲ್ಲಿ ಏನೆಲ್ಲ ಕಲೆಯಲ್ಲಿ ಆಸಕ್ತಿ ಇದೆಯೋ, ಇದೇ ಸಂಗೀತದಲ್ಲಿ ಆಸಕ್ತಿ ಇದೆ ಅಂತಂದ್ರೆ ಸಂಗೀತಕ್ಕೆ ಸಂಬಂಧಪಟ್ಟಂತೆ ಇನ್ಸ್ಟ್ರೂಮೆಂಟ್ಸ್ ಏನಿದೆಯೋ ಅದನ್ನೆಲ್ಲವನ್ನು ಇಡಿ. ಈಗ ವೀಣೆ ಕಲಿತಾ ಇದ್ದಾರೆ ಅಂದ್ರೆ ವೀಣೆ ಇಡಿ, ಅಥವಾ ಈಗ ನಿಮ್ಮ ಮಕ್ಕಳು ಈಗಿನ ಮಕ್ಕಳು ತುಂಬಾ ಅಬಾಕಸ್ ಕಲಿತಾ ಇರ್ತಾರೆ, ಅಬಾಕಸ್ ಅಂದ್ರೆ ಅದರ ಒಂದು ಇನ್ಸ್ಟ್ರೂಮೆಂಟ್ ಇಡಿ. ಹೀಗೆ ನಿಮ್ಮ ಮಕ್ಕಳಲ್ಲಿ ಏನೆಲ್ಲ ಒಂದು ವೈವಿಧ್ಯತೆಮಯ ಒಂದು ಕಲೆ ಇರುತ್ತೋ ಅದು ಏನ್ ನೀವು ಒಂದು ಮಕ್ಕಳಿಗೆ ಕಲಿಸ್ತಾ ಇರ್ತೀರೋ ಅದೆಲ್ಲವನ್ನು ಅವತ್ತಿನ ದಿವಸ ಇಟ್ಟು ಪೂಜೆ ಮಾಡ್ಬೇಕಾಗತ್ತೆ. ಮತ್ತೊಂದು ವಿಶೇಷತೆ ಏನಂತಂದ್ರೆ, ನೀವೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ, ಆದ್ರೆ ಆದಷ್ಟು ಮಕ್ಕಳ ಕೈಯಿಂದ ಪೂಜೆ ಮಾಡಿಸಿದ್ರೆ ತುಂಬಾನೇ ಒಳ್ಳೆಯದು. ಈಗ ನೋಡಿ, ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾಯ್ತು. ಹಾಗೇನೆ ಎಲ್ಲಾ ದೇವರನ್ನು ಸೇರಿಸಿ ನಾನು ಗೆಜ್ಜೆ ವಸ್ತ್ರವನ್ನು ಹಾಕಿ ಬಿಳಿ ಹೂವಿಂದ ಅಲಂಕಾರ ಮಾಡಿದ್ದೇನೆ, ಬಿಳಿ ಕೆಂಪು ಹೂವಿಂದ ಅಲಂಕಾರ ಮಾಡಿದ್ದೇನೆ. ಇದಿಷ್ಟು ನೀವು ಒಂದು ಸಿದ್ಧತೆ ಮಾಡ್ಕೋಬೇಕಾಗಿರುವಂಥದ್ದು. ತುಂಬಾನೇ ಸರಳವಾಗಿ ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ನಂತರದಲ್ಲಿ ನೋಡಿ, ನಿಮಗೆ ಪ್ರಸಾದ ತಿಳಿಸ್ಕೊಡ್ಲೇ ಇಲ್ಲ. ಸರಸ್ವತಿ ಅಮ್ಮನವರಿಗೆ ಕೇಸರಿ ಭಾತ್ ಅಂತಂದ್ರೆ ತುಂಬಾನೇ ಪ್ರಿಯವಾದದ್ದು. ಹಾಗಾಗಿ ರವೆಯಿಂದ ಮಾಡಿರುವಂಥ ನೀವು ಒಂದು ಕೇಸರಿ ಭಾತನ್ನು ಮಾಡಿಕೊಂಡು ಪ್ರಸಾದವನ್ನಾಗಿ ಇಡ್ಬೋದು. ಅಥವಾ ನಿಮಗೆ ಅದು ಮಾಡೋದಕ್ಕೆ ಸಮಯ ಇಲ್ಲ ಅಂತಂದ್ರೆ, ಅಮ್ಮನವರ ವಿಗ್ರಹ ಇತ್ತು ಅಂತಂದ್ರೆ ಅಮ್ಮನವರ ವಿಗ್ರಹಕ್ಕೆ ನೀವು ಒಂದು ಪಂಚಾಮೃತ ಅಭಿಷೇಕವನ್ನು ಮಾಡಿ ಅದನ್ನ ನೀವು ಸಹ ಒಂದು ಪ್ರಸಾದವಾಗಿ ಇಡ್ಬೋದು. ಅಥವಾ ಒಂದು ಡ್ರೈ ಫ್ರೂಟ್ಸ್ ಇದ್ರೆ ಅದನ್ನು ಓಕೆನೆ. ಆಮೇಲೆ ಒಂದು ತಾಂಬೂಲ ಅಂತೇಳಿ ಎಲೆ ಅಡಿಕೆ ಬಾಳೆಹಣ್ಣು ಇದಿಷ್ಟು ಇಡಬೇಕಾಗತ್ತೆ. ಇದಿಷ್ಟೇ ನೀವು ಸಿದ್ಧತೆ ಮಾಡ್ಕೋಬೇಕಾಗಿರುವಂಥದ್ದು. ದೀಪಾರಾಧನೆ ಅಂದ್ರೆ ಹೆಚ್ಚಿನ ವಿಶೇಷತೆ ಇಲ್ಲ. 2 ದೀಪ ದಿನನಿತ್ಯ ನೀವು ದೇವರ ಮನೆಯಲ್ಲಿ ಯಾವ ರೀತಿ ಹಚ್ಚಿಡ್ತೀರೋ ಅದೇ ರೀತಿನೇ ಹಚ್ಚಿಟ್ಬಿಟ್ಟು ಅದರ ಮುಂದೆ ನೀವು ವಸಂತ ಪಂಚಮಿಯಲ್ಲಿ ಮಾಡುವಂಥ ಒಂದು ವಿಶೇಷವಾಗಿ ದೀಪಾರಾಧನೆ. ಅದಕ್ಕೆ ತುಪ್ಪವನ್ನು ಹಾಕಿ ನೀವು ದೀಪಾರಾಧನೆ ಮಾಡಿದಾಗ ನಿಮ್ಮ ಒಂದು ಸಂಕಲ್ಪವು ಕೂಡ ಬೇಗನೆ ಈಡೇರುತ್ತದೆ. ಹಾಗೇನೆ ನೀವು ಮಕ್ಕಳ ಕೈಯಿಂದ ಕುಂಕುಮಾರ್ಚನೆ ಮಾಡಿಸ್ಬೋದು. ಕುಂಕುಮಾರ್ಚನೆ ಮಾಡಿಸೋದಕ್ಕೆ ಆಗೋದು ಬೇಡ ಅಂತ ನೀವು ಅನ್ಕೊಳ್ಳೋದಾದ್ರೆ ನೀವು ಕುಂಕುಮಾರ್ಚನೆ ಮಾಡಿ ಮಕ್ಕಳ ಕೈಯಿಂದ ನೀವು 108 ಬಿಳಿ ಹೂವುಗಳನ್ನು ಸಿದ್ಧತೆ ಮಾಡ್ಕೊಳ್ಳಿ. ಯಾವ ಹೂವುಗಳಾದ್ರೂ ಪರವಾಗಿಲ್ಲ, ಮಲ್ಲಿಗೆ ಹೂವಾದ್ರೂ ಪರವಾಗಿಲ್ಲ, ಕಾಕಡ ಆದ್ರೂ ಪರವಾಗಿಲ್ಲ, ಬಿಳಿ ಹೂವುಗಳನ್ನು ನೀವು ಎತ್ತಿಟ್ಕೊಂಡು 108 ಆ ಮಕ್ಕಳ ಕೈಯಲ್ಲಿ ನೀವು ಸರಸ್ವತಿ ಅಷ್ಟೋತ್ತರ ಹೇಳ್ಸ್ಕೊಳ್ಳಿ. ಇಲ್ಲ ಅಂತಂದ್ರೆ ಓಂ ಸರಸ್ವತಾಯ ನಮಃ ಅಂತೇಳಿ 108 ಬಾರಿ ನೀವು ಹೆಂಗಿದ್ರು 108 ಹೂಗಳನ್ನು ನೀವು ರೆಡಿ ಮಾಡಿ ಇಟ್ಟಿರ್ತೀರಿ. ಅದನ್ನ ಒಂದು ಸರಸ್ವತಿ ಅಮ್ಮನವರ ವಿಗ್ರಹ ಮೇಲೆ ನೀವು ಅಷ್ಟೂ ವಿಗ್ರಹಗಳ ಮೇಲೆ ಒಂದೊಂದು ಹೂವು ಇಡ್ತಾ ಹೋಗ್ಬೇಕು, ಓಂ ಸರಸ್ವತಾಯ ನಮಃ ಅಂತೇಳಿ.
ಯಾವೆಲ್ಲ ದೇವರುಗಳನ್ನು ನೀವು ಆಹ್ವಾನ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ತಿರ್ತೀರೋ ಎಲ್ಲ ದೇವರುಗಳನ್ನು ನೆನೆಸು ಮಾಡ್ಕೊಂಡು ನೀವು ಒಂದು ಸರಸ್ವತಿಯ ಒಂದು ಅಷ್ಟೋತ್ತರ ಹೇಳ್ಕೊಂಡು ನೀವು ಒಂದು ಅಷ್ಟೋತ್ತರ ಮಾಡ್ಕೊಂಡ್ರೆ ಸಾಕು. ಕುಂಕುಮಾರ್ಚನೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಯಾಕೆಂತಂದ್ರೆ ಆ ಒಂದು ಕುಂಕುಮಾರ್ಚನೆ ದಿನನಿತ್ಯ ನಿಮ್ಮ ಮಕ್ಕಳು ಬೆಳಗ್ಗೆ ಕಾಲೇಜಿಗೆ ಅಥವಾ ಸ್ಕೂಲಿಗೆ ಹೋಗ್ಬೇಕಾದ್ರೆ ಅದೇ ಕುಂಕುಮವನ್ನೇ ಹಚ್ಕೊಂಡು ಹೋಗೋದ್ರಿಂದ ನಿಮ್ಮ ಮಕ್ಕಳಲ್ಲೂ ಕೂಡ ಒಂದು ನೀವು ಬದಲಾವಣೆಗಳನ್ನು ಕಾಣ್ತಾ ಹೋಗ್ತೀರಿ. ಅದರ ನಂತರ ನೋಡಿ, ನಾವು ಅರ್ಚನೆ ಎಲ್ಲ ಆದ ಮೇಲೆ ನಾವು ನೀವು ಏನು ಒಂದು ಕಾಯಿಯನ್ನು ಒಡೆದು ಅದರ ನಂತರ ನೀವು ಮೊದಲು ದೀಪಾರಾಧನೆ ಮಾಡಬೇಕು, ಆಮೇಲೆ ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗುತ್ತೆ. ಈ ಸರಸ್ವತಿ ಪೂಜೆಯನ್ನು ನೀವು ಬೆಳಗ್ಗೆನೆ ಮಾಡುವುದು ತುಂಬಾನೇ ಸೂಕ್ತವಾದದ್ದು. ಹೆಂಗಿದ್ರು ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇರ್ತಾರೆ, ನೀವು ಬೇಗನೆ ಎದ್ದು ಎಲ್ಲ ಸಿದ್ಧತೆ ಮಾಡ್ಕೊಂಡ್ರೆ ಮಕ್ಕಳಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಮಂಗಳಾರತಿಯನ್ನು ಮಾಡಿಸಿ ತೀರ್ಥವನ್ನು ಪ್ರೋಕ್ಷಣೆ ಮಾಡಿಸಿ ಅದರ ನಂತರ ತೀರ್ಥವನ್ನು ಪ್ರಸಾದವಾಗಿ ತೆಗೆದುಕೊಂಡು ಆಮೇಲೆ ಅವ್ರ ಮಕ್ಕಳಿಗೆ ನೀವು ದೇವರಿಗೆ ಅಂತೇಳಿ ಏನು ನೈವೇದ್ಯ ಮಾಡಿರ್ತೋ ಅದೇ ಪ್ರಸಾದವನ್ನು ಮಕ್ಕಳಿಗೆ ಕೊಟ್ಟು ಕಳಿಸಿ ಸ್ಕೂಲಿಗೆ ಹೋಗ್ಬೇಕಾದ್ರೆ, ಸ್ಕೂಲ್ ಅಥವಾ ಕಾಲೇಜಿಗೆ ಹೋಗ್ಬೇಕಾದ್ರೆ. ಈಗ ನೀವು ಮಹಾಮಂಗಳಾರತಿ ಎಲ್ಲ ಮಾಡಿರ್ತೀರಿ, ಪ್ರಸಾದ ತೆಗೆದುಕೊಳ್ತೀರಿ. ಅದಕ್ಕೂ ಮುಂಚೆ ನೀವು ಇನ್ನೊಂದು ವಿಶೇಷಗಳನ್ನು ಮಾಡ್ಕೋಬೇಕು. ಮಕ್ಕಳಿಂದ ನೀವು ಅದೇನು 9 ದೇವರುಗಳ ಹೆಸರನ್ನು ಹೇಳಿದ್ದೇನೋ ಆ 9 ದೇವರುಗಳ ಹೆಸರನ್ನು ಮತ್ತೊಮ್ಮೆ ಮಕ್ಕಳ ಬಾಯಿಂದ ಹೇಳಿಸಿ ಅದರ ನಂತರ ಅಲ್ಲಿ ನಮಸ್ಕಾರ ಮಾಡಿಸಿ ಅದರ ನಂತರ ನೀವು ಸ್ಕೂಲಿಗೆ ಕಳಿಸ್ಕೊಡಿ. ಆಮೇಲೆ ಮತ್ತೊಂದು ನೀವು ಇನ್ನೊಂದು ನಿಯಮಗಳನ್ನು ಪಾಲನೆ ಮಾಡಬೇಕು. ನಿಮ್ಗೆ ಎಷ್ಟು ಸಾಧ್ಯನೋ ಅವತ್ತಿನ ದಿವಸ ಬೇರೆ ಪುಟ್ಟ ಪುಟ್ಟ ಮಕ್ಕಳಿರ್ತಾರೆ, ನಿಮ್ಮ ನೈಬರ್ಸೇ ಆಗಿರ್ಬೋದು ಅಥವಾ ದೇವಸ್ಥಾನದ ಹತ್ರನೇ ಆಗಿರ್ಬೋದು ಅಥವಾ ಎಲ್ಲಾದ್ರೂ ಸರಿನೇ, ಆ ಮಕ್ಕಳಿಗೆ ಒಂದು ಪೆನ್ಸಿಲ್ಲು ಅಥವಾ ಒಂದು ಜಾಮಿಟ್ರಿ ಬಾಕ್ಸು ಅಥವಾ ಅವ್ರಿಗೆ ಏನಾರು ಪುಸ್ತಕಗಳು ಬೇಕಾಗಿದ್ರೆ ಪುಸ್ತಕಗಳನ್ನು ನಿಮ್ಮ ಮಕ್ಕಳ ಕೈಯಿಂದ ಒಂದು ದಾನ ಅಂತೇಳಿ ಕೊಡಿಸಿ. ನಿಮ್ಮಲ್ಲಿ ತುಂಬಾನೇ ಒಂದು ನೀವೇನು ಸಂಕಲ್ಪ ಮಾಡ್ಕೊಂಡಿರ್ತೀರ ಅದರ ಒಂದು ಪ್ರತಿಫಲ ನಿಮಗೆ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ನೋಡಿ, ಈಗ ನೀವು ಪೂಜಾ ವಿಧಾನ ತಿಳ್ಕೊಂಡ್ರಿ. ಇದರ ವಿಸರ್ಜನೆ ಯಾವಾಗ ಮಾಡಬೇಕು ಅಂತಂದ್ರೆ,
ಈಗ ಭಾನುವಾರ ನೀವು ಈ ಒಂದು ಸರಸ್ವತಿ ಪೂಜೆಯನ್ನು ಆಚರಣೆ ಮಾಡಿರ್ತೀರಿ. ಈಗ ಸೋಮವಾರ ನೀವು ಏನು ಮಾಡಬೇಕಪ್ಪ ಅಂತ ಅಂದರೆ,
ಏನು ಒಂದು ಅರಿಶಿಣದಿಂದ ನಾವು ಒಂದು ದೇವರನ್ನು ಆಹ್ವಾನ ಮಾಡ್ಕೊಂಡು ಪೂಜೆ ಮಾಡಿರ್ತೀವೋ ಅದನ್ನ ನೀವು ನೀರಿನಲ್ಲಿ ಚೆನ್ನಾಗಿ ಕರಗಿಸ್ಬಿಡಿ. ಅದನ್ನ ನಿಮ್ಮ ಮನೇಲಿರುವಂಥ ಗಿಡಗಳಿಗೆ ಹಾಕಿ, ಇಲ್ಲ ಅಂತಂದ್ರೆ ತೆಂಗಿನ ಮರಕ್ಕೆ ಹಾಕ್ಬಿಡಿ, ತುಂಬಾ ವಿಶೇಷವಾದದ್ದು. ಅದರ ನಂತರ ಹೂವು, ಹಣ್ಣು, ಹೂವು ಎಲ್ಲ ವೀಳ್ಯದೆಲೆ ಎಲ್ಲ ಏನನ್ನ ಇಟ್ಟಿರ್ತೀವಿ ಎಲ್ಲವನ್ನೂ ಕೂಡ ಯಾರು ತುಳಿಯದಾರಂಥ ಜಾಗದಲ್ಲಿ ಹಾಕಿ ಪ್ರಸಾದ ನೀವು ಪಾಲನೆ ಮಾಡ್ಬೇಕಾಗಿರೋಂಥದ್ದು. ಇದರಲ್ಲಿ ಉಪವಾಸ ಆಚರಣೆ ಬೇಡ, ಯಾಕಂದ್ರೆ ಮಕ್ಕಳಾಗಿರೋದ್ರಿಂದ ಉಪವಾಸ ಇದ್ದು ಆಚರಣೆ ಮಾಡೋದು ಬೇಡ, ದೊಡ್ಡವರಾದ್ರೆ ಮಾಡ್ಬೋದು. ಇದಿಷ್ಟು ನೀವು ಪಾಲನೆ ಮಾಡ್ಬೇಕಾಗಿರೋಂಥದ್ದು. ನಿಮಗೆ ಇವತ್ತು ನಾನು ಜಸ್ಟ್ ಪೂಜಾ ವಿಧಾನ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಈ ವಸಂತ ಪಂಚಮಿಯಲ್ಲಿ ನೀವು ಸರಸ್ವತಿ ಅಮ್ಮನವರಿಗೆ ಯಾವ ರೀತಿ ನೀವು ಮಂತ್ರಗಳನ್ನ ಹೇಳ್ಕೋಬೋದು ವಿಶೇಷವಾಗಿ, ಇನ್ನು ಹೆಚ್ಚಿನ ವಿಷಯಗಳನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ದಯವಿಟ್ಟು ನನಗೆ ಒಂದು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. Thank you.